ಬೆಳಗಾವಿ ಅಧಿವೇಶನಕ್ಕೆ ರಾಜ್ಯ ಸರ್ಕಾರ ರೆಡಿ ಆಗ್ತಾ ಇರುವಂತಹ ಕುರಿತಾದಂತಹ ಸುದ್ದಿ. ಬೆಳಗಾವಿ ಅಧಿವೇಶನಕ್ಕೂ ಮುನ್ನ ಸಿಎಂ ಈಗ ಅಲರ್ಟ್ ಆಗಿದ್ದಾರೆ. ಸರ್ಕಾರದ ಇಮೇಜ್ ಅನ್ನ ಹೆಚ್ಚು ಮಾಡ್ಕೊಳ್ಳೋದಿಕ್ಕೆ ಸಿಎಂ ಪ್ಲಾನ್ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಸಿಎಂ ಮಾಡಿದ್ದೇನು? ಬೆಳಗಾವಿ ಅಧಿವೇಶನಕ್ಕೆ ರೆಡಿ ಆಗ್ತಾ ಇದೆ ಸರ್ಕಾರ. ಬೆಳಗಾವಿ ಅಧಿವೇಶನಕ್ಕೂ ಮುನ್ನ ಸಿಎಂ ಅಲರ್ಟ್ ಆಗಿದ್ದಾರೆ. ಸರ್ಕಾರದ ಇಮೇಜ್ ಅನ್ನ ಹೆಚ್ಚು ಮಾಡ್ಕೊಳ್ಳೋದಿಕ್ಕೆ ಸಿಎಂ ಮಾಡಿದ್ದೇನು? ಸಚಿವರಿಗೆ ಹೊಸ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಚಳಿಗಾಲದ ಅಧಿವೇಶನ ಅಧಿವೇಶನಕ್ಕೆ ದಿನಗಣನೆ ಶುರುವಾಗಿದೆ. ಬೆಳಗಾವಿಯಲ್ಲಿ ಈ ಬಾರಿ ಅಧಿವೇಶನ ನಡೀತಾ ಇದೆ. ಸೊ ಸರ್ಕಾರದ ಇಮೇಜ್ ಅನ್ನ ಹೆಚ್ಚು ಮಾಡ್ಕೊಳ್ಳೋದಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸಚಿವರಿಗೀಗ ಹೊಸ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಇಲಾಖೆಗಳಲ್ಲಿ ಸಚಿವರ ಕಾರ್ಯವೈಖರಿ ಅವಲೋಕನ ಆಗತ್ತೆ. ಸಂಪೂರ್ಣ ವಿವರಗಳೊಂದಿಗೆ ಹಾಜರಾಗಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಸಚಿವರಿಗೆ ಸೂಚನೆ ಕೊಟ್ಟಿದ್ದಾರೆ. ಆರು ತಿಂಗಳಲ್ಲಿ ಸಚಿವರು ಆಡಳಿತದಲ್ಲಿ ಏನೆಲ್ಲ ಮಾಡಿದ್ದಾರೆ, ಇಲಾಖಾವಾರು ಪ್ರಗತಿ, ಸಾಧನೆ ಎಲ್ಲ ವಿವರಗಳೊಂದಿಗೆ ಬನ್ನಿ ಅಂತ ಸಚಿವರಿಗೆ ಖಡಕ್ ಸೂಚನೆಯನ್ನ ರವಾನಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ವಿಪಕ್ಷಗಳಿಗೆ ತಿರುಗೇಟನ್ನ ನೀಡಲು ಸಿಎಂ ಕೊಟ್ಟಂತಹ ಹೊಸ ಟಾಸ್ಕ್ ಇದು. ಅಧಿವೇಶನದಲ್ಲಿ ಆಡಳಿತ ವಿಚಾರಗಳ ಮೂಲಕವೇ ವಿಪಕ್ಷಗಳಿಗೆ ತಿರುಗೇಟನ್ನ ಕೊಡಬೇಕು. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಈಗ ಸಚಿವರಿಗೆ ಟಾಸ್ಕ್ ಕೊಟ್ಟಿದ್ದಾರೆ. ವಿಪಕ್ಷಗಳ ಆರೋಪಗಳಿಗೆ ತಿರುಗೇಟ್ ಕೊಡಬೇಕು, ಹಾಗಾಗಿನೇ ಈ ಪ್ಲಾನ್. ಆರು ತಿಂಗಳಲ್ಲಿ ಸಚಿವರು ಆಡಳಿತದಲ್ಲಿ ಏನೆಲ್ಲ ಮಾಡಿದ್ದಾರೆ, ಅವರ ಸಾಧನೆ ಏನು, ಇಲಾಖಾವಾರು ಪ್ರಗತಿ ಏನು, ಎಲ್ಲ ವಿವರ ಜೊತೆಗೇನೆ ಅಧಿವೇಶನಕ್ಕೆ ಬರಬೇಕು ಅಂತ ಸಚಿವರಿಗೆ ಖಡಕ್ ಸೂಚನೆಯನ್ನ ರವಾನಿಸಿದ್ದಾರೆ ಸಿದ್ದರಾಮಯ್ಯ. ವಿಪಕ್ಷಗಳಿಗೆ ತಿರುಗೇಟನ್ನ ಕೊಡೋದಿಕ್ಕೇನೆ ಈ ಹೊಸ ಟಾಸ್ಕ್. ಅಧಿವೇಶನದಲ್ಲಿ ಆಡಳಿತ ವಿಚಾರಗಳ ಮೂಲಕವೇ ವಿಪಕ್ಷಗಳಿಗೆ ತಿರುಗೇಟ್ ಕೊಡೋದಿಕ್ಕೆ ಸರ್ಕಾರದಿಂದ ಆದಂತಹ ಪ್ಲಾನ್ ಇದು.
ಇನ್ನು ಸಿಎಂ ಏನೋ ಸಚಿವರಿಗೆ ಟಾಸ್ಕ್ ಕೊಟ್ಟಿದ್ದಾರೆ, ಆದ್ರೆ ಸಚಿವರಿಗೆ ಈಗ ಸಿಎಂ ಕೊಟ್ಟಿರುವಂತಹ ಟಾಸ್ಕ್ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಅರ್ಧಕ್ಕಿಂತ ಹೆಚ್ಚು ಸಚಿವರು ಜಿಲ್ಲಾ ಪ್ರವಾಸದಲ್ಲಿದ್ದಾರೆ. ಹಿನ್ನಡೆಯಾಗಿದೆ ಅವರಿಗೆ. ಜಿಲ್ಲೆಗಳಲ್ಲಿ ಪ್ರಗತಿ ಪರಿಶೀಲನೆ ನಡೆಸಿದ ಸಂಖ್ಯೆ ಸಹ ಕಡಿಮೆ ಇದೆ. ಕೆಲವು ಸಚಿವರಿಗೆ ಸಂಕಷ್ಟ ತಂದಿದೆ ಜಿಲ್ಲಾ ಪ್ರವಾಸ. ಹೆಚ್ಚು ಪ್ರವಾಸ ಮಾಡದ ಸಚಿವರಿಗೆ ಟಾಸ್ಕ್ ಈಗ ಸಂಕಷ್ಟ ತಂದೊಡ್ಡಿದೆ. ವಿವರವಾದ ವರದಿ ಕೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಆದ್ರೆ ಸಚಿವರು ಜಿಲ್ಲಾವಾರು ಪ್ರವಾಸವನ್ನೇ ಮಾಡಿಲ್ಲ, ಏನ್ ವರದಿ ಕೊಡೋದು ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಕಂಪ್ಲೀಟ್ ಆಗಿ ಆರ್ ತಿಂಗಳಿಂದ ನೀವೇನ್ ಕೆಲಸ ಮಾಡಿದೀರಾ ಜಿಲ್ಲೆಯಲ್ಲಿ ಅನ್ನುವಂತ ವರದಿಯನ್ನ ಕೊಡಬೇಕು, ಜಿಲ್ಲಾವಾರು ಪ್ರವಾಸದ ಬಗ್ಗೆ ಸಹ ಮಾಹಿತಿಯನ್ನ ಕೊಡಬೇಕು ಅಂತ ಸಿದ್ದರಾಮಯ್ಯ ಅವರು ಟಾಸ್ಕ್ ಕೊಟ್ರೆ, ಈ ಕಡೆ ಜಿಲ್ಲಾವಾರು ಪ್ರವಾಸವನ್ನೇ ಮಾಡಿರೋರ ಸಂಖ್ಯೆ ಕಮ್ಮಿ ಇದೆ ಸಚಿವರಲ್ಲಿ. ಹಾಗಾಗಿ ಅಂತಹ ಸಚಿವರಿಗೆ ಇದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ. ಜಿಲ್ಲೆಗಳಲ್ಲಿ ಪ್ರಗತಿ ಪರಿಶೀಲನೆಯನ್ನ ನಡೆಸಿದವರ ಸಂಖ್ಯೆ ಕಡಿಮೆ ಇದೆ. ಹೀಗಾಗಿ ಸಚಿವರಿಗೆ ಈಗ ಸಂಕಷ್ಟ ತಂದೊಡ್ಡಿದೆ.
ಈಗ ಆಡಳಿತ ನಡೆಸ್ತಕ್ಕಂಥವರು ಮಧ್ಯೆ ಕೆಲವು ವಿಷಯಗಳನ್ನು ಚರ್ಚೆ ಮಾಡ್ತವೆ. ಎಲ್ಲ ವಿಷಯಗಳನ್ನು ಬಹಿರಂಗ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಬಹಿರಂಗ ಮಾಡೋದು ಯಾವುದಪ್ಪ ಅಂದರೆ, ಈಗ ಸೆಷನ್ ಒಂಬತ್ತನೇ ತಾರೀಕಿನಿಂದ ಬೆಳಗಾಂನಲ್ಲಿ ಪ್ರಾರಂಭ ಆಗ್ತದೆ. ಆ ಒಂದು ಅಧಿವೇಶನದಲ್ಲಿ ಎಲ್ಲರೂ ಕೂಡ ಕಂಪಲ್ಸರಿ ಹಾಜರಾತಿ ಇರಬೇಕು. ಮಂತ್ರಿಗಳು ಎಲ್ಲರೂ ಕೂಡ ವಿಚಾರಗಳನ್ನು ಸರಿಯಾಗಿ ಅಧ್ಯಯನ ಮಾಡಿಕೊಂಡು ಬಂದು ಅಲ್ಲಿ ವಿರೋಧ ಪಕ್ಷದವ್ರು ಏನು ಪ್ರಸ್ತಾಪ ಮಾಡ್ತಾರೆ ಅದಕ್ಕೆ ಸಮರ್ಪಕವಾಗಿ ನೀವು ಕೂಡ ಉತ್ತರ ಹೇಳಬೇಕು ಅಂತಕ್ಕಂಥದ್ದು ನಿನ್ನೆಲ್ಲ ಪ್ರಮುಖವಾದಂತಹ ಒಂದು ಸೂಚನೆ ಮುಖ್ಯಮಂತ್ರಿಗಳಿಂದ ಬಂದಿದ್ದು. ಮತ್ತು ಈ ವಕ್ಫ್ ಇದರ ವಿಚಾರದಲ್ಲಿ ಅವರು ಇಲ್ಲದ ಸುಳ್ಳುಗಳನ್ನೇ ಹೇಳ್ಕೊಂಡು ಬರ್ತಾರೆ. ಈಗ ವಕ್ಫಲ್ಲಿ ನೋಟಿಸ್ ಕೊಟ್ಟಿರೋದು ನಮ್ಮ ಸರ್ಕಾರದಿಂದಲೇ ಅಲ್ಲ, ಅವ್ರ ಸರ್ಕಾರದಲ್ಲೇ ನಿರಂತರವಾಗಿ ಸುಮಾರು ಮುನ್ನೂರ ಹದಿನಾರು ನೋಟಿಸ್ಗಳನ್ನು ಅವರೇ ಕೊಟ್ಟಿದ್ರು. ಅವರು ಇವ್ರ ಮಧ್ಯೆ ಆ ನೋಟಿಸ್ ಆಧಾರದ ಮೇಲೆ ಕೆಲವು ಅಧಿಕಾರಿಗಳು ಕ್ರಮ ಜರುಗಿಸಿರ್ಬೋದು. ಆದರೆ ಈಗ ಮುಖ್ಯಮಂತ್ರಿಗಳು ಕಟ್ಟುನಿಟ್ಟಿನ ಆದೇಶವನ್ನು ಕೊಟ್ಟು ಆ ಯಾವೆಲ್ಲ ನೋಟಿಸ್ಗಳು ಬಾಕಿ ಇದ್ದಾವೆ ಅದನ್ನೆಲ್ಲನೂ ಕೂಡ ವಾಪಸ್ ತಗೊಳ್ಳುವಂಥ ಆದೇಶನ.
ಇದೇ ವಿಚಾರದ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ್ ಬೈದನಮನೆ. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರವನ್ನ ಹಣಿಯೋದಿಕ್ಕೆ ಪ್ರತಿಪಕ್ಷ ಸಜ್ಜಾಗಿ ನಿಂತಿದೆ. ಇದರ ನಡುವೆ ಈಗ ಪ್ರತಿಪಕ್ಷವನ್ನ ಸಮರ್ಥವಾಗಿ ಎದುರಿಸಬೇಕು ಅಂತ ಸರ್ಕಾರವು ಕೂಡ ಪ್ಲಾನ್ ಮಾಡ್ಕೊಂಡಿದೆ. ಸೊ ಸಚಿವರಿಗೆ ಟಾಸ್ಕ್ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಅವ್ರು ಕೊಟ್ಟಂತಹ ಟಾಸ್ಕ್ ಏನೇನು, ಜೊತೆಗೆ ಈ ಟಾಸ್ಕ್ ಅನ್ನ ನಿಭಾಯಿಸೋದು ಅಷ್ಟು ಸುಲಭ ಇದೆಯಾ?
ಎಸ್, ಡಿಸೆಂಬರ್ ಒಂಬತ್ತರಿಂದ ಇಪ್ಪತ್ತರವರೆಗೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಈಗಾಗಲೇ ಚಳಿಗಾಲದ ಅಧಿವೇಶನದ ದಿನಾಂಕವನ್ನು ಕೂಡ ಘೋಷಣೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಪ್ರತಿಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ರಾಜಕೀಯವಾಗಿರ್ತಕ್ಕಂಥ ಪ್ರಮುಖ ವಿಚಾರಗಳನ್ನು ಮತ್ತು ಆಡಳಿತಾತ್ಮಕವಾಗಿ ಆಗಿರ್ತಕ್ಕಂಥ ಲೋಪಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರವನ್ನು ಮಾಡಿದೆ. ಸದನದ ಒಳಗೆ ಮತ್ತು ಹೊರಗೆ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಬೇಕು. ಈ ಸರ್ಕಾರದವನ್ನ ಜನರ ಮುಂದೆ ಸಹಜವಾಗಿ ಈ ಸರ್ಕಾರದ ಲೋಪಗಳನ್ನ ತೆರೆದಿಡಬೇಕು ಅಂತಕ್ಕಂಥ ಪ್ರಯತ್ನವನ್ನ ಬಿಜೆಪಿ ಮತ್ತು ಜೆಡಿಎಸ್ ಮಾಡ್ತಾ ಇದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರ್ವ ತಯಾರಿಗಳು ಕೂಡ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಆಡಳಿತವಾಗಿ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಕೂಡ ಈ ಅಧಿವೇಶನದಲ್ಲಿ ಆಗಬಹುದಾಗಿರ್ತಕ್ಕಂಥ ಎಲ್ಲ ವಿದ್ಯಮಾನಗಳನ್ನು ಕೂಡ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರ್ವ ತಯಾರಿಗಳನ್ನು ಕೂಡ ಮಾಡ್ಕೊಳ್ತಾ ಇದೆ. ಬಹಳ ಮುಖ್ಯವಾಗಿ ಕಳೆದ ಆರು ತಿಂಗಳಿಂದ ಅಂದ್ರೆ ಈ ಲೋಕಸಭಾ ಚುನಾವಣೆಯಿಂದ ಈಚೆಗೆ ಸರ್ಕಾರದಲ್ಲಿ ಸರ್ಕಾರದ ಮೇಲೆ ಗಂಭೀರವಾಗಿರ್ತಕ್ಕಂಥ ಆರೋಪಗಳು ಕೇಳಿ ಬಂದವು ಮತ್ತು ಸರ್ಕಾರದ ಆಡಳಿತ ವೈಖರಿ ಸರಿ ಇಲ್ಲ ಅನ್ನುವ ರೀತಿಯಲ್ಲಿ ಕೆಲವು ಪ್ರಮುಖವಾಗಿರ್ತಕ್ಕಂಥ ಸಮಸ್ಯೆಗಳು ಮತ್ತು ಕೆಲವೊಂದಷ್ಟು ವಿವಾದಗಳು ಕೇಳಿ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಇಡೀ ಸರ್ಕಾರ ನಿಷ್ಕ್ರಿಯವಾಗಿದೆ, ಸರ್ಕಾರ ಒಂದು ಪಾಸಿಟಿವ್ ಮೂಡ್ನಲ್ಲಿ ಹೋಗ್ತಾ ಇಲ್ಲ ಅಂತಕ್ಕಂಥ ಒಂದು ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗ್ತಾ ಇದೆ. ಅಂತ ಒಂದು ಚರ್ಚೆಯನ್ನು ಹುಟ್ಟು ಹಾಕ್ತಕ್ಕಂಥ ಕೆಲಸವನ್ನು ಪ್ರತಿಪಕ್ಷಗಳು ಮಾಡಿವೆ. ಹಾಗಾಗಿ ಅದಕ್ಕೆ ಪ್ರತಿಯಾಗಿ ಸಹಜವಾಗಿ ಈಗ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಲಿಕ್ಕೆ ಬಿಜೆಪಿ ಮುಂದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಉತ್ತರ ಕೊಡ್ಬೇಕಂತಂದ್ರೆ ಸರ್ಕಾರ ಸೂಕ್ತವಾದ ದಾರಿಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಆಡಳಿತಾತ್ಮಕ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತದೆ, ಆಡಳಿತದಲ್ಲಿ ಬಿಗಿ ಇದೆ, ಜನರಿಗೆ ಬೇಕಾಗಿರ್ತಕ್ಕಂಥದನ್ನ ನೀಡುವ ಪ್ರಯತ್ನವನ್ನ ಸರ್ಕಾರ ಮಾಡಿದೆ ಅಂತಕ್ಕಂಥದನ್ನ ಬಹಳ ಸ್ಪಷ್ಟವಾಗಿ ಹೇಳುವ ಪ್ರಯತ್ನ ಅಷ್ಟೇ ಈಗ ಸರ್ಕಾರದ ಬಳಿ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಎಲ್ಲ ಸಚಿವರುಗಳು ಕೂಡ ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಬೆಳಗಾವಿ ಅಧಿವೇಶನಕ್ಕೆ ಬರುವಾಗ ನಿಮ್ಮ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಆಡಳಿತಾತ್ಮಕವಾಗಿರುವಂಥ ಪ್ರಗತಿ ಮತ್ತು ಪ್ರಮುಖ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡಿರ್ತಕ್ಕಂಥದ್ದು ಮತ್ತು ಬಹಳ ಮುಖ್ಯವಾಗಿ ಇತರ ಇಲಾಖೆಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಆಗಿರ್ತಕ್ಕಂಥ ಕಾರ್ಯಕ್ರಮದ ಅನುಷ್ಠಾನಗಳು ಮತ್ತು ಜಿಲ್ಲಾ ಪ್ರವಾಸದ ಬಗ್ಗೆ ವಿವರಗಳು, ಜಿಲ್ಲೆಯಲ್ಲಿ ಪ್ರಗತಿ ಪರಿಶೀಲನೆ ಮಾಡಿರ್ತಕ್ಕಂಥದ್ದು, ಜಿಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡಿರ್ತಕ್ಕಂಥದ್ದು, ಇವೆಲ್ಲದರ ಬಗ್ಗೆನೂ ಕೂಡ ವಿವರದೊಂದಿಗೆ ಅಧಿವೇಶನಕ್ಕೆ ಬರಬೇಕು. ಏನೇನು ಮಾಡಿದಿರತಕ್ಕಂಥದ್ದನ್ನ ಸ್ಪಷ್ಟವಾಗಿ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮಾಡಿದ್ದಾರೆ. ಸಚಿವರಿಗೆ ಬಹಳ ಸೂಕ್ತವಾದ ಡೈರೆಕ್ಷನ್ ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಬೆಳಗಾವಿ ಅಧಿವೇಶನ ರಾಜಕೀಯ ಕಾರಣಕ್ಕಾಗಿ ಕೆಲವೊಂದಷ್ಟು ಗೊಂದಲಗಳಾಗ್ತಕ್ಕಂಥದ್ದು ನಿಶ್ಚಿತ ಆಗಿದೆ. ಯಾಕಂದ್ರೆ ಆಡಳಿತ ಮತ್ತು ಪ್ರತಿಪಕ್ಷಗಳ ವಾಕ್ಸಮರಕ್ಕೆ ಬೆಳಗಾವಿ ಅಧಿವೇಶನ ಸಾಕ್ಷಿ ಆಗುವುದು ಬಹುತೇಕ ನಿಶ್ಚಿತವಾಗಿರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರ ಆಡಳಿತಾತ್ಮಕ ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳುವ ಹಿನ್ನೆಲೆಯಲ್ಲಿ ವಿಧೇಯಕಗಳನ್ನು ಅಂಗೀಕಾರ ಮಾಡಲಿಕ್ಕೆ ಆ ಅವಕಾಶಗಳನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ಲೆಕ್ಕಾಚಾರದಲ್ಲಿದೆ. ಹಾಗಾಗಿ ಆಡಳಿತಾತ್ಮಕವಾಗಿ ಆಗಬೇಕಾಗಿರ್ತಕ್ಕಂಥ ವಿಧೇಯಕಗಳನ್ನು ಅಂಗೀಕಾರ ಮಾಡುವ ಸಂಬಂಧಪಟ್ಟ ಹಾಗೆ ಅಲ್ಲಿ ಸುದೀರ್ಘವಾದಂಥ ಚರ್ಚೆಗಳಾಗಬೇಕಾಗತ್ತೆ. ಚರ್ಚೆಯ ಸಂದರ್ಭದಲ್ಲಿ ಸಚಿವರು ಕಡ್ಡಾಯವಾಗಿ ವಿಧೇಯಕಗಳ ಬಗ್ಗೆ ಸ್ಟಡಿ ಮಾಡ್ಕೊಂಡು ಬರಬೇಕು ಅಂತಕ್ಕಂಥದ್ದನ್ನ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
Okay
ಹಾಗಾಗಿ ಬೆಳಗಾವಿ ಅಧಿವೇಶನಕ್ಕೆ ಪೂರ್ವ ತಯಾರಿಯನ್ನ ಸಿಎಂ ಮುಖ್ಯ ಸಚಿವರುಗಳಿಗೆ ಟಾಸ್ಕ್ ಕೊಡುವ ಮೂಲಕ ಆರಂಭಿಕವಾಗಿರ್ತಕ್ಕಂಥ ಒಂದು ಯತ್ನವನ್ನು ಮಾಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲಾರದು. ವೀಣಾ.
Thank you Anand ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.